ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮನು ಅಂತ. ನೀವು ನೋಡ್ತಾ ಇರೋ ಯೂಟ್ಯೂಬ್ ಚಾನಲ್ ಬಂದು ಮನು ಸಿ ಯೂಟ್ಯೂಬ್ ಚಾನಲ್. ಹೊಸಬ್ರಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಈ ವಿಡಿಯೋನ ಎಜುಕೇಷನ್ ಪರ್ಪಸ್ಗೋಸ್ಕರ ಮತ್ತು ಉದ್ಯೋಗ ಮಾಹಿತಿಗೋಸ್ಕರ ಈ ವಿಡಿಯೋನ ಮಾಡಲಾಗಿದೆ. ಏನಪ್ಪ ಅಂದರೆ, NWKRTCಲಿ ಚಾಲಕ ಹುದ್ದೆಗೆ ಅರ್ಜಿ ಸಲ್ಲಿಸಿದ ಚಾಲಕ ವೃತ್ತಿ ಪರೀಕ್ಷೆಯನ್ನು ಅರ್ಹತಾದ ಅಭ್ಯರ್ಥಿಗಳಿಗೆ ಚಾಲಕ ವೃತ್ತಿ ಪರೀಕ್ಷೆಯನ್ನು ದಿನಾಂಕ 3/2/2025, ಅಂದರೆ ಬರೋ ತಿಂಗಳು 3ನೇ ತಾರೀಕಿಂದ ಪ್ರಾರಂಭ ಆಯ್ತದೆ. ಹುಬ್ಬಳ್ಳಿಲಿ ಚಾಲಕ ವೃತ್ತಿ ಪರೀಕ್ಷೆಯನ್ನು ಪ್ರಾರಂಭ ಆಯ್ತದೆ. ಅಂದರೆ 3ನೇ ತಾರೀಕು ಏನು ಡೇಟ್ ಕೊಟ್ಟಿದ್ದಾರೆ ಅವರು, ಅಲ್ಲಿಂದ ಪ್ರಾರಂಭ ಆಯ್ತದೆ. ಸುಮಾರು ಜನಕ್ಕೆ ನಿನ್ನೆ ಅಪ್ಡೇಟ್ ಆಗಿತ್ತು, ಆದರೆ ಇವತ್ತು ಬಿಡ್ತೀವಿ ಅಂತ ಹೇಳಿದ್ರು. ಆ ಬಿಟ್ಟದ ನಂತರ ಇವತ್ತು ಏನು ಮಾಡಿದ್ರು, ಡೇಟನ್ನು ಫಿಕ್ಸ್ ಮಾಡಿದ್ದಾರೆ. ಇಲ್ಲಿ ಸ್ಕ್ರೀನ್ ಮೇಲೆ ನಮ್ಗೆ ತೋರಿಸ್ತಾ ಇದ್ದೀವಿ. ಈ ಡೇಟಲ್ಲಿ ಅವರು ತೋರಿಸಿದ್ದಾರೆ. ಏನಂತ ಹೇಳಿದ್ರೆ, 3ನೇ ತಾರೀಕಿನ ಪ್ರಾರಂಭ ಆಯ್ತು ಅಂದರೆ ಕೆಳಗಡೆ ಹಾಲ್ ಟಿಕೆಟ್ನ ಮಾಮೂಲಿ ಲಿಂಕನ್ನು ಕೊಟ್ಟಿದ್ದಾರೆ. ನೀವು ಹಾಕ್ಬಿಟ್ಟು ಡೌನ್ಲೋಡ್ ಮಾಡ್ಕೋಬೋದು. ಮೆಸೇಜ್ ಬಂದಿರೋರು ಮಾತ್ರ, ಮೆಸೇಜ್ ಬರೋದವರು ವೇಟ್ ಮಾಡಿ. ಮೆಸೇಜ್ ಬಂದಿರೋರು ಮಾತ್ರ ನಿಮ್ಮ ಡೇಟ್ ಅಲ್ಲೇ ತೋರಿಸಿರ್ತದೆ. ಅದನ್ನು ಡೌನ್ಲೋಡ್ ಮಾಡ್ಕೊಂಡು 3ನೇ ತಾರೀಕಿಂದ ಅಪ್ಡೇಟ್ ಆಯ್ತದೆ. ಅದು ಹುಬ್ಬಳ್ಳಿಯಲ್ಲಿ ಮಾತ್ರ ನಡೀತದೆ ಇದು. ಹಂಗೆ ಹಂಗೆ ಪ್ರತಿದಿನನೂ ಸ್ಕೋರ್ ಅಪ್ಡೇಟ್ನ ನಾನು ತಿಳಿಸ್ಕೊಡ್ತೀನಿ. ಬಟ್ ಈಗ ಏನು ಅಂತ ಹೇಳಿದ್ರೆ, ನಿಮ್ಗೆ ಏನು ಅಂತ ಹೇಳಿದ್ರೆ, 3ನೇ ತಾರೀಕಿಂದ ಇರೋದ್ರಿಗೆ ಕೆಲವೊಬ್ರಿಗೆ ಮೆಸೇಜ್ ಬಂದಿದೆ, ಕೆಲವರು ಬಂದಿಲ್ಲ. ಬಂದಿರೋರು ಏನು ಮಾಡಿ, ಇಮ್ಮಿಡಿಯೇಟ್ಲಿ ಆ ವೆಬ್ಸೈಟ್ಗೆ ಹೋಗಿ, ಬೇಕಾದ್ರೆ ವಾಟ್ಸಪ್ ಗ್ರೂಪಲ್ಲಿ ಹಾಕಿರ್ತೀನಿ, ಆ ಗ್ರೂಪಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಇಲ್ಲಾಂದ್ರೆ ನಿಮ್ಮ ಸ್ವಯಂ ಇಚ್ಛೆಯಾಗಿ ಎಲ್ಲಾರು ಮೊಬೈಲಾದ್ರು ಮಾಡ್ಬೋದು, ಇಲ್ಲಾಂದರೆ ಸೈಬರ್ ಸೆಂಟರ್ಗಳಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಪ್ರಿಂಟ್ ತೆಗೆಸ್ಕೊಂಡು ಏನು ಹುಬ್ಬಳ್ಳಿಗೆ ನೀವು ಚಾಲಕ ವೃತ್ತಿ ಪರೀಕ್ಷೆಗೆ ಹಾಜರಾಗೋದು ಕೊಟ್ಟಿದ್ದಾರೆ, ಅಡ್ರೆಸ್ ಎಲ್ಲ ಕೊಟ್ಟಿರ್ತಾರೆ, ಅಲ್ಲೇ ನೀವು ದಯಮಾಡಿ ಹೋಗಿ ಅಲ್ಲಿಗೆ ಪ್ರಿಪೇರ್ ಆಗಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಜೊತೆಗೆ ಹೊಸೊಬ್ಬರಾಗಿರೋ ನಮ್ಮ ಚಾನಲ್ನ ನೋಡ್ತಾ ಇರೋರು ಯಾರು ಇದ್ದರೆ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಶೇರ್ ಮಾಡಿ ಅಂತ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಧನ್ಯವಾದ.